Nodiswaminaviroduheege.
Hello ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. Welcome back to our Kannada YouTube channel ನೋಡಿ ಸ್ವಾಮಿ ನಾವಿರೋದು ಹೀಗೆ. ನಿಮ್ಗೆ ಆಲ್ರೆಡಿ ಅರಮನೆ ನೋಡ್ತಿದ್ದಂಗೆ ಗೊತ್ತಾಗ್ಬಿಟ್ಟಿರುತ್ತೆ ನಾನಿವತ್ತು ನಿಮ್ಮನ್ನು ಯಾವ ಪ್ಲೇಸಿಗೆ ಕರ್ಕೊಂಡು ಬರ್ತಾ ಇದ್ದೀನಿ ಅಂತ. ನಾನಿವತ್ತು ನಮ್ಮ ಚಾಮುಂಡಿ ಮಾತೆಯ ಮಡಿಲಲ್ಲಿ ಸದಾ ನಗ್ತಿರುವಂಥ ಒಂದು ಸಾಂಸ್ಕೃತಿಕ ನಗರಿ ಮೈಸೂರಿಗೆ ನಿಮ್ಮನ್ನು ಕರ್ಕೊಂಡು ಬಂದಿದ್ದೀನಿ. ಮೈಸೂರಲ್ಲಿ ಒಂದು ಹಿಡನ್ ಜೆಮ್ಸ್ ಅಂತಾನೆ ಕರೀಕೊಳ್ಬೋದಂಥ ಒಂದು ಸ್ಥಳ ಅದು ಗಣಪತಿ ಸಚ್ಚಿದಾನಂದ ಆಶ್ರಮ. ಒಂದು ಫ್ಯಾಮಿಲಿ ಟೈಮ್ನ, ಗುಡ್ ಫ್ಯಾಮಿಲಿ ಟೈಮ್ನ ಸ್ಪೆಂಡ್ ಮಾಡಲಿಕ್ಕೆ, ಒಂದು ದಿನದ ಟೈಮ್ ಸ್ಪೆಂಡ್ ಮಾಡಲಿಕ್ಕೆ ಹೇಳಿ ಮಾಡಿಸಿದಂತಹ ಜಾಗ. ನೋಡಿ, ಇಲ್ಲಿ ಊಟಿ ರೋಡ್ನಲ್ಲಿ ಬಲಭಾಗದಲ್ಲಿ ನಾನು ನಿಮಗೆ ತೋರಿಸ್ತೀನಿ. ನಾನು ಅಲ್ಲಿ ಮುಂದೆ ಹೋಗಿ ರೈಟ್ ಸೈಡಿಗೆ ಬರಬೇಕು. ಇವಾಗ ಮತ್ತೊಮ್ಮೆ ತೋರಿಸ್ತೀನಿ ನೋಡಿ. ಇಲ್ಲಿ ನಿಮಗೆ ನನ್ನ ಕಾರ್ನ ಬಲಬದಿಯಲ್ಲಿ ಕಾಣಿಸ್ತಾ ಇರುವಂಥ ಗಣಪತಿ ಸಚ್ಚಿದಾನಂದ ಆಶ್ರಮ ಹತ್ತು ಹಲವು ದಾಖಲೆಗಳನ್ನು, ಅಂದರೆ ವಿಶ್ವ ದಾಖಲೆಗಳನ್ನು ತನ್ನ ಮಡಿಲಲ್ಲಿ ಸೇರಿಸ್ಕೊಂಡಿರುವಂಥ ಗಣಪತಿ ಸಚ್ಚಿದಾನಂದ ಆಶ್ರಮಕ್ಕೆ ನಾನು ನಿಮ್ಮನ್ನು ಇವತ್ತು ಕರ್ಕೊಂಡು ಬರ್ತಾ ಇದ್ದೀನಿ. ಈ ಆಶ್ರಮದಲ್ಲಿ ಏನೇನೆಲ್ಲ ಅನುಕೂಲತೆಗಳಿದೆ, ಏನೇನೆಲ್ಲ ನೋಡಲಿಕ್ಕಿದೆ, ದೇವಸ್ಥಾನ ಇದೆ, ಪಕ್ಷಿಗಳಿದೆ, ನಿಮ್ಮ ಮ್ಯೂಸಿಯಂ ಇದೆ, ಎಲ್ಲ ಒಂದೇ ಸೂರಿನಡಿಯಲ್ಲಿ ಒಂದು ಸಾಂಸ್ಕೃತಿಕವಾಗಿ ಮನೋರಂಜನಾತ್ಮಕವಾಗಿ ಮಕ್ಕಳಿಗೆ, ವೃದ್ಧರಿಗೆ, ಮಹಿಳೆಯರಿಗೆ, ಒಟ್ಟು ಕುಟುಂಬಕ್ಕೆ ಒಂದು ಫ್ಯಾಮಿಲಿ ಪ್ಯಾಕೇಜ್ ನೀಡುವಂತಹ ಒಂದು ಸ್ಥಳ, ಮನಸ್ಸಿಗೆ ನಮ್ಮ ನೆಮ್ಮದಿಯನ್ನು ನೀಡುವಂಥ ಸ್ಥಳ. ಬನ್ನಿ, ಏನೇನಿದೆ ಎಕ್ಸ್ಪ್ಲೋರ್ ಮಾಡ್ತೀನಿ. ನಾವು ಈ ದ್ವಾರದ ಬಳಿ ಬರ್ತಿದ್ದಂಗೆ ಇಲ್ಲಿ ಸೆಕ್ಯೂರಿಟಿ ಚೆಕ್ ಇರುತ್ತೆ. ಇಲ್ಲಿ ನಮ್ಮ ಮೊಬೈಲ್ ನಂಬರನ್ನು ಕೊಟ್ಟು ನಮ್ಮ ನೋಂದಾಯಿಸ್ಕೊಳ್ಬೇಕು ಹೆಸರನ್ನು. ಮತ್ತು ಒಳಗಡೆ ಪಾರ್ಕಿಂಗ್ ಮಾಡಲಿಕ್ಕೆ ಫ್ರೀ ಪಾರ್ಕಿಂಗ್ ಇದೆ. ಇಲ್ಲಿ ಯಾವುದೇ ವಾಹನ ನಿಲುಗಡೆ ಶುಲ್ಕವನ್ನು ಪಾವತಿಸೋ ಅಗತ್ಯ ಇಲ್ಲ. ನಾವು ಭಾಳಷ್ಟು ಕಡೆ ಹೋದರೆ ವಾಹನ ನಿಲ್ದಾಣ ನಿಲುಗಡೆ ಶುಲ್ಕ ಅಂದರೆ ಪಾರ್ಕಿಂಗ್ ಫೀಸ್ನೇ ಸಾಕಷ್ಟು ಕೊಡ್ತೀವಿ. ಆದರೆ ಇಲ್ಲಿ ಪಾರ್ಕಿಂಗನ್ನು ಕೂಡ ಎಷ್ಟು ನೀಟಾಗಿ ಮಾಡಿದ್ದಾರೆ ಅಂದರೆ, ಎಲ್ಲೂ ಎಲ್ಲ ಕಡೆ ಮರಗಳನ್ನು ಪ್ಲ್ಯಾಂಟ್ ಮಾಡಿರೋದ್ರಿಂದ ನೆರಳಿರುತ್ತೆ. ತುಂಬ ಅಚ್ಚುಕಟ್ಟಾಗಿ ನೀಟಾಗಿ ಮೇಂಟೈನ್ ಮಾಡಿದ್ದಾರೆ. ನೋಡಿ, ನಾನು ನೋಡ್ದಂಗೆ ಈ ಆಶ್ರಮ ನಾನು 3-4 ಸಲ ಬಂದಿದ್ದೀವಿ ನಾವು ಫ್ಯಾಮಿಲಿ. ಯಾಕೆಂದರೆ ನಾವು ಮೈಸೂರಿಗೆ ಬಂದಾಗ ಒಳ್ಳೆ ಟೈಮ್ ಸ್ಪೆಂಡ್ ಮಾಡಬೇಕು ಅಂತಂದರೆ ಇದು ಹೇಳಿ ಮಾಡಿಸಿದ ಜಾಗ. ಅವಾಗಲೇ ಲೇಟ್ ಆಗಿದೆ, ಬೇಗ ಗಾಡಿ ನಿಲ್ಲಿಸಿ, ಶುಕವನ ಕ್ಲೋಸ್ ಆಗಿಬಿಡುತ್ತೆ, ಒಳಗೋಗೋಣ ಬನ್ನಿ.
ಫಸ್ಟು ಇವಾಗ ಶುಕವನ ನೋಡಿಕೊಂಡು ಮತ್ತು ಬೋನ್ಸಾಯ್ ಗಾರ್ಡನ್ ನೋಡಿ, ಇಲ್ಲಿ ಇದ್ರ ಆಚೆ ಇದೆ ಬೋನ್ಸಾಯ್ ಗಾರ್ಡನ್. ಬೋನ್ಸಾಯ್ ಗಾರ್ಡನ್ ನೋಡಿಕೊಂಡು ಆಮೇಲೆ ಮ್ಯೂಸಿಯಂಗೆ ಹೋಗೋಣ. ಅಲ್ಲಿ ಬರ್ಡ್ಸ್ ಫೋಟೋ ತೆಗಿಯೋಕ್ಕೆಲ್ಲ ತುಂಬ ಇಷ್ಟ. ಬನ್ನಿ, ಇದು ಶುಕವನ ಮತ್ತು ಬೋನ್ಸಾಯ್ ಗಾರ್ಡನ್ಗೆ ಕಾಮನ್ ಎಂಟ್ರೆನ್ಸು. ಒಳಗಡೆ ಏನೇನಿದೆ, ಅವಳು ಆಲ್ರೆಡಿ ಪಾಪು ಕರ್ಕೊಂಡು ಒಳಗಡೆ ಹೋಗ್ತಾ ಇದ್ದಾಳೆ.
ಶುಕವನ ಕ್ಲೋಸ್ ಮಾಡಿದ್ದಾರೆ. ಡೈರೆಕ್ಟ್ಲಿ ನಾವೀಗ ಬೋನ್ಸಾಯಿ ಗಾರ್ಡನ್ಗೆ ಹೋಗ್ಬೇಕು. ಮತ್ತೆ ಇಲ್ಲಿ ಇನ್ನೊಂದು ಏನಂದ್ರೆ, ಬೋನ್ಸಾಯಿ ಗಿಡಗಳನ್ನ ಯಾವ ರೀತಿ ಮೇಂಟೈನ್ ಮಾಡೋದು ಅಂತ ಹೇಳಿ ಇಲ್ಲಿ ಟ್ರೈನಿಂಗ್ ಕೂಡ ಕೊಡ್ತಾರೆ, ಕ್ಲಾಸಸ್ ನಡೆಯುತ್ತೆ ನೋಡಿ. ಅದಕ್ಕೆ ಸರ್ಟಿಫಿಕೇಶನ್ ಕೂಡ ಕೊಡ್ತಾರೆ. ಇಂಟ್ರೆಸ್ಟ್ ಇರೋವಂಥವ್ರು ಜಾಯ್ನ್ ಆಗ್ಬೋದು. ಇಲ್ಲಿ ಶುಕವನದ್ದು ರಿಪೇರಿ ಕೆಲಸ ನಡೀತಾ ಇದೆ, ಮೇಲೆಲ್ಲ ಸೌಂಡ್ ಮಾಡ್ತಾ ಇದಾರಲ್ಲ. ನಾವೀಗ ಡೈರೆಕ್ಟ್ಲಿ ಬೋನ್ಸಾಯಿ ಗಾರ್ಡನ್ಗೆ ಹೋಗ್ಬಿಡೋಣ. ಶುಕವನ ನೆಕ್ಸ್ಟ್ ಯಾವಾಗಲಾದ್ರೂ ಬಂದಾಗ ತೋರಿಸ್ತೀನಿ, ಅಥವಾ ಹಳೆ ವಿಡಿಯೋಸ್ ಇದ್ರೆ ಹಾಕೊಡ್ತೀನಿ.
ಕ್ಲೋಸ್ ಇದೆ ಶುಕವನ.
ನೋಡಿ ಇಲ್ಲಿ 50 rupees per head price ತಗೋತಾರೆ. ಬೋನ್ಸಾಯಿ ಮತ್ತು ಇದಕ್ಕೆ ಮ್ಯೂಸಿಯಂ ಎರಡೂ ಸೇರಿ. ಬನ್ನಿ ಇಲ್ಲಿ ಟಿಕೆಟ್ ಶೋ ಮಾಡಿ ತಗೋ ಪ್ರೀತಿ, ಟಿಕೆಟ್ ಶೋ ಮಾಡು ಅಷ್ಟೇ, ತೋರಿಸು ಅವರಿಗೆ. ನೋಡಿ ಇಲ್ಲಿ ಟಿಕೆಟ್ ತೋರಿಸಿ ಒಳಗೆ ಹೋಗ್ಬೇಕು. ವಾವ್, ಯಾವುದೋ ಒಂದು ಈ ಚೈನೀಸಲ್ಲಿ ಇದರಲ್ಲೆಲ್ಲ ನೋಡ್ತಿದ್ದೆ ನಾನು, ಆ ಲೋಕಕ್ಕೆ ಬಂದಂಗಿದೆ. ಒಂದೊಂದು ಮರಗಳು ಕೂಡ ಬೇರೆದೇ ಪ್ರಪಂಚಕ್ಕೆ ಬಂದಂಗೆ ಅನ್ಸುತ್ತೆ ನನಗಂತೂ. ಎಸ್ಪೆಷಲಿ ಬೋನ್ಸಾಯಿ ಗಿಡಗಳಂತೂ ಭಾಳ ಇಷ್ಟ. ವಾವ್, ಒಳ್ಳೆ ಇದಕ್ಕೆಲ್ಲ ಎಷ್ಟೆಷ್ಟು ವರ್ಷ ಗೊತ್ತೇನ್ರಿ?
ನೇಮ್ ಕೂಡ ಇದೆ ಅಲ್ಲಿ.
ನೋಡಿ ಇಲ್ಲಿ ಯಾವ ವರ್ಷದಲ್ಲಿ ನೆಟ್ಟಿರೋದು, 1942 ಅಲ್ಲಿ ಪ್ಲಾಂಟ್ ಮಾಡಿರೋ ಮರ ಇದು. ಹತ್ತಿ ಮರ, ಆಲದ ಮರನ ಇದು, ಎಂಥ ಗಿಡ, ಫಿಕಸ್ ನ್ಯೂಡಾ ಟಿಬಿಗ್ ಅಂತ. ನೋಡಿ ಇಲ್ಲಿ ಆಲದ ಮರ, ಹತ್ತಿ ಮರ, ಈ ನೋಡಿ ಅಬ್ಬಬ್ಬಬ್ಬ ವಾವ್, ಕರಾವಳಿ ಸೈಡಲ್ಲೆಲ್ಲ ಬೆಳೆಯುತ್ತಲ್ಲ, ಕಲ್ ಮೇಲೆ ಪ್ಲಾಂಟ್ ಮಾಡ್ದಂಗಿದೆ.
ಇಲ್ಲಿ ನೋಡಿ ಕಮಲ ಮತ್ತು ನೈದಿಲೆ ಕೊಳ.
ಎಂಥ ದೇವ ಪರಾಜಿತ, ದೇವ ಪಾರಿಜಾತ, ಇದು ಪಾರಿಜಾತದ ಗಿಡ ಮರ. ಇವೆಲ್ಲ ನೂರಾರು ವರ್ಷಗಳು ಬೆಳೆಸಿರೋದು. ಇದು ನೋಡಿ 1993 ಟ್ರಾಪಿಕಲ್ ಏಷ್ಯಾದಿಂದ ತಂದಿರೋವಂಥದ್ದು. ಎಷ್ಟು ವರ್ಷ, ನನ್ನಷ್ಟು ವಯಸ್ಸಾಗಿದೆ ಕಣ್ರಿ ಈ ಮರಕ್ಕೆ. ಅಬ್ಬಾಬಾಬಾಬಾ. ಇಲ್ಲಿ ನೋಡಿ, ಇಲ್ಲಿ ನಮ್ಮ ಕಡೆ ಎಲ್ಲ ಕಣಗ್ಲು ಮರ ಅಂತ ಹೇಳಿ ದೇವಸ್ಥಾನಗಳಲ್ಲಿ ಬೆಳಿತೀವಲ್ಲ, ಅದು ಪ್ಲಮೇರಿಯಾ ಆಲ್ಬಾ, ಪಲ್ಮೇರಿಯಾ ಆಲ್ಬಾ. ವಾವ್, ಒಂದೊಂದು ಮರನು ಅಬ್ಬಬ್ಬ. ಅರಳಿ ಮರ ನೋಡ್ರಿ ಅಲ್ಲಿ, ಅರಳಿ ಮರ, ಅರಳಿ ಮರ ಎಷ್ಟು ಚಿಕ್ಕದಿದೆ. ಅಬ್ಬಬ್ಬ.
ಇಲ್ಲಿ ನೋಡಿ, ಇಲ್ಲಿ ಸಿ ಒಂಥರ ಸಮುದ್ರದ್ದು ಆ ಹನುಮಂತ ಕರ್ಕೊಂಡು ಹೋದ್ನಲ್ಲ ಅದು ಇದು ಮಾಡಿಟ್ಟಿದ್ದಾರೆ, ಆ ಥೀಮ್ನ ಮಾಡಿಟ್ಟಿದ್ದಾರೆ. ಎಷ್ಟು ಚಿಕ್ಕ ಚಿಕ್ಕದಾಗಿ ಬೆಳೆದಿದ್ದಾರೆ ಅಂದ್ರೆ ಭಾಳ ಇದೆ ನೋಡಿ. ಇವರೇ ನಮ್ಮ ಈ ಗಣಪತಿ ಸಚ್ಚಿದಾನಂದ ಆಶ್ರಮ, ಈ ಶುಕವನ ಏನಿದೆ ಇದರ ನಿರ್ಮಾಣ ಮಾಡಿದವರು ಇವರಿಗೆ. ಮತ್ತೆ ಇಲ್ಲಿ ವಿಶ್ವದಲ್ಲೇ ಅತಿ ಹೆಚ್ಚು ಬೋನ್ಸಾಯಿ ವೃಕ್ಷಗಳ ಪ್ರದರ್ಶನಕ್ಕಾಗಿ ಇವರಿಗೆ ಗಿನ್ನಿಸ್ ರೆಕಾರ್ಡ್ ಕೂಡ ಸಿಕ್ಕಿದೆ. ಇದು ಗಿನ್ನಿಸ್ ರೆಕಾರ್ಡಲ್ಲಿ, ಬುಕ್ ಆಫ್ ರೆಕಾರ್ಡಲ್ಲಿ ರೆಕಾರ್ಡ್ ಆಗಿದೆ. ಓ, ಮೊದಲು 20 ರುಪೀಸ್ ಟಿಕೆಟ್ ಇತ್ತು ಈ ಕಡೆ, ಅಂದರೆ ಅದಕ್ಕೆ ಎಕ್ಸ್ಟ್ರಾ ಟಿಕೆಟ್ ಚಾರ್ಜ್ ಮಾಡ್ತಿದ್ರು. ಇವಾಗ ನೋಡಿ ಅಲ್ಲಿ ಹನುಮಾನ್ ದೇವಸ್ಥಾನ ಹಿಂದೆ ಇದೆ ಬ್ಯಾಕ್ಗ್ರೌಂಡಲ್ಲಿ, ಅದ್ರ ಮುಂದೆ ಈ ಕಡೆ ಇದೆ ನೋಡಿ. ಇಲ್ಲಿ ಇಲ್ಲೊಂದು ಅರಳಿ ಮರ ಇದೆ. ಕಮಲ.
ಹಾ, ಮಲ್ಕೊಬಿಟ್ಟಿದ್ದಾನೆ.
ಇದು ಯಾವ ಟೈಪ್ ಅಂತ ನಾನು ನಿಮಗೆ ಗೊರೂರ್ ಐಲ್ಯಾಂಡಲ್ಲಿ ಬ್ಯಾಕ್ ವಾಟ್ರಲ್ಲೆಲ್ಲ ನೀರಲ್ಲೆಲ್ಲ ಬೆಳೆದಿತ್ತಲ್ಲ, ಈ ಇದ್ರ ಹತ್ರ ಎಲ್ಲ ಬೀಚ್ ಸೈಡೆಲ್ಲ ಬೆಳೆದಿರುತ್ತಲ್ಲ ಆ ಮರ ಅದು. ವಾವ್, ಹಿಂಗೆ ಹೋಗಿ ಬರೋಣ.
ಎಲ್ಲಿಗೆ ಬಂದಿದ್ವಿ?
ಇದು ಚೈನೀಸ್ ಥೀಮ್, ಇದು ಚೈನೀಸ್ ಥೀಮಲ್ಲಿ ಮಾಡಿದ್ದಾರೆ. ಭಾಳ ಅದ್ಭುತವಾಗಿದೆ, ಸಖತ್ತಾಗಿದೆ. ಒಂಥರ ಚೈನೀಸ್ ಥೀಮ್ ಇಟ್ಟಿದ್ದಾರೆ ನೋಡಿ. ಇಲ್ಲಿ ಕಣಗಲ್ ಮರ ಸ್ವಲ್ಪ ದೊಡ್ಡದಾಗ್ತದೆ.
ಹಾ.
ಕಿಷ್ಕಿಂದ ಮೂಲಿಕ. ಮತ್ತೆ ಇಲ್ಲಿ ಇದೊಂದು ತೇಲೋದು ಫ್ಲೋಟಿಂಗ್ ಇದಿದೆ ಅಲ್ವಾ ಕಲ್ಲು ಪ್ರೀತಿ, ಲಾಸ್ಟ್ ಟೈಮ್ ಬಂದಾಗ ನೋಡಿದ್ವಲ್ವಾ
ಹ್ಮ್. ಎಂತ?
ಫ್ಲೋಟಿಂಗ್ ಕಲ್ಲು.
ಹೌದು ಹೌದು, ನೋಡಿದ್ವಿ.
ಇದು ಶ್ರೀರಾಮ ಇದನ್ನು ಕಟ್ಟುವಾಗ, ಲಂಕಾ ಸೇತು ಕಟ್ಟುವಾಗ ನೋಡಿ ಮಧ್ಯದಲ್ಲಿ ಸಾವಿರದ್ದು ಗಾರ್ಡನ್ ಮಾಡಿದ್ದಾರೆ.
ಹಾ.
ಫೌಂಟೇನ್ ಇದು ಬಹಳ ನೀಟು, ಸೊಗಸಾಗಿ ಅದ್ಭುತವಾಗಿ ಮೇಂಟೈನ್ ಮಾಡಿದ್ದಾರೆ. ಇದು ಆಕ್ಯುಪ್ರೆಷರ್ ಅಂತ ಹೇಳಿ ಬರೀ ಕಾಲಲ್ಲಿ ನಡೆಯೋದು ಪ್ರೀತಿ. ಇಲ್ಲಿ ಇದ್ರ ಮೇಲೆ ಬರೀ ಕಾಲಲ್ಲಿ ನಡ್ಕೊಂಡು ಹೋದ್ರೆ ಆಕ್ಯುಪ್ರೆಷರ್ ಅಂತ ಹೇಳಿ, ಕಾಲಿನಲ್ಲಿ ಸ್ಲಿಪ್ಪರ್ ಹಾಕೊಂಡು ನಡಿಬಾರ್ದು ನೋಡಿ. Acupressure path with bare foot. ನಾನು ನಡ್ಕೊಂಡು ಹೋಗ್ತೀನಿ. ಅಲ್ಲಿ ಹ್ಯಾಪಿ ಮನೆ ಇದೆ. ವಾವ್, ಏನ್ ಫೀಲ್ ಆಗುತ್ತೆ ಗೊತ್ತಾ? ಇಳಿಸವನ್ನ, ಅವನು ನಡೀಲಿ. ವಾವ್, ಇದ್ರೊಳಗಡೆ ಹೋಗಿ ಫೋಟೋ ತಗೊಳಕ್ ಸಖತ್ತಾಗಿದೆ ಇಲ್ಲಿ. ಸೆಲ್ಫಿ ತಗೊಳಕ್ಕೆ ಅದಕ್ಕೆಲ್ಲ ಬಹಳ ಅದ್ಭುತವಾಗಿದೆ ಪ್ಲೇಸ್. ಹ್ಯಾಪಿ ಮನೆ.
ಬಾ ಮಗ್ನ, ನಡ್ಕೊಂಡ್ ಬಾ. ಮೌರ್ಯ ಈಗ ಜಸ್ಟ್ ನಿದ್ದೆಯಿಂದ ಎದ್ದಿದ್ದಾನೆ. ಓಡ್ ಬಾ, ಓಡ್ ಬಾ. ನೋಡಿ ಅಲ್ಲಿ ಹೆಂಗ್ ಓಡ್ ಬರ್ತಿದ್ದಾನೆ Maurya. Come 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 come. ಓಡ್ ಬರ್ತಿದ್ದಾನೆ. ಆದ್ರೆ ಕಾಲು ಒಂಥರ ಜುಮ್ ಜುಮ್ ಅನ್ನತ್ತೆ. ಇದು ಆಕ್ಯುಪ್ರೆಷರ್ ಇದ್ ಮಾಡ್ಲಿಕ್ಕೋಸ್ಕರ ಜಲ್ಲಿ ಕಲ್ನ ಈ ತರ ಮಾಡಿದ್ದಾರೆ. ಅವನು ಅಲ್ಲಲ್ಲೇ ನಿಂತ್ಕೋತಿದ್ದಾನೆ. ಬಂದ ಮೌರ್ಯ, ಫೋಟೋಸ್ ತಗೊಳ್ಳೋಣ. ನೋಡ್ರಿ, ನನ್ನ ಮಗ ಅಂತೂ ಮಲ್ಗಿದವನು, ಏನ್ ಒಂದ್ 5 ನಿಮಿಷ ಮಲ್ಗಿದ್ದ ಅನ್ಸುತ್ತೆ. 5 ನಿಮಿಷ ಮಲ್ಗಿದವನು ಎದ್ಬಿಟ್ಟಿದ್ದಾನೆ, ಪಟ್ ಅಂತ ಎದ್ಬಿಟ್ಟಿದ್ದಾನೆ. ಇಲ್ಲಿ ಸೌಂಡಿಗೆ ಸೌಂಡು ಮತ್ತೆ ಇದು ಕೇಳಿಸುತ್ತಲ್ಲ. ಇಲ್ಲಿ ನೋಡಿ, ಇಲ್ಲಿ ಹಾಯ್ ಮಾಡು ಮಗನೆ, ಹಾಯ್ ಮಾಡು, ಹಾಯ್ ಮಾಡು, ಹಾಯ್ ಹಾಯ್ ಹಾಯ್. ಇದು ಈ ಥೀಮ್ ಚಂದ, ಇದು ಒಂಥರ ಚೈನೀಸ್ ಥೀಮ್ ಮಾಡಿದ್ದಾರೆ. ಇದು ಬಹಳ ಇಷ್ಟ, ನಾನು ಆಗ್ಲೇ ತೋರಿಸಿದ್ನಲ್ಲ. ಬನ್ನಿ ಅಲ್ಲಿ ಮುಂದೆ ಗಣಪತಿ, ಇಲ್ಲೊಂದು ಆಲದ ಮರ ಅದ್ರದ್ದು ಇದು ಮಾಡಿದ್ದಾರೆ, ತೋರಿಸ್ತೀನಿ ಬನ್ನಿ. ಇನ್ನೂ ಆ ಕಡೆಗೆ ತುಂಬಾ ದೂರ ಇದೆ, ಅಲ್ಲಿ ಒಳಗಡೆ ಎಲ್ಲ ಇದೆ. ಇಲ್ಲಿ ಏನೇನ್ ಮರಗಳು ಅಂತೆಲ್ಲ ಅದ್ರ ಮುಂದೆ ಯಾವ್ಯಾವಾಗ ಇದು ಮಾಡಿರೋದು ಅಂತ. ಇದು ಕಪ್ಪರಿ ಮರ ಅಂತ ಹೇಳಿ, ಬೆಗರ್ಸ್ ಬೌಲ್ ಅಂತ ಕರೀತಾರೆ. 1992 ಅಲ್ಲಿ. ಈ ಮರಕ್ಕೆ ನನಗಿಂತ ಒಂದು ವರ್ಷ ಜಾಸ್ತಿ ವಯಸ್ಸಾಗಿದೆ, 31 ವರ್ಷ ಆಗಿದೆ. ನೋಡ್ರಿ, ಇದು 1942 ಅಂತ. ಅಬ್ಬಾ, 1942 ಅಲ್ಲಿ ಈ ಟೆಕ್ನಾಲಜಿ ಕಂಡುಹಿಡಿದಿದ್ರು ಅಂದ್ರೆ ವಾವ್, ಅಮೇಜ್ ಅನ್ಸುತ್ತಲ್ಲ. 1942 ನಮ್ಮ ಸ್ವಾತಂತ್ರ್ಯ ಬರೋದಕ್ಕಿಂತ ಮೊದಲೇ ಇರೋದು ಇದು, ಪ್ಲಾಂಟ್ ಮಾಡಿರೋ ಗಿಡ ಇದು. ಮಲ್ಟಿ ಟ್ರಂಕ್ ಸ್ಟೈಲ್ ಅಂದರೆ ತುಂಬ ಜಾಸ್ತಿ ಬುಡಗಳು ಬಂದಿರುತ್ತೆ ಒಂದು ಟ್ರಂಕಲ್ಲಿ. ಆ್ಯಕ್ಚುಲಿ ಇದು ಬೋನ್ಸಾಯ್ ಅಂದರೆ ಎಲ್ರಿಗೂ ಗೊತ್ತಿರುತ್ತಲ್ಲ. ನಾರ್ಮಲಿ ಮರಗಳನ್ನ ನಾವು ಇವಾಗ ಏನು ಮಾಡ್ತೀವಿ, ದೊಡ್ಡ ದೊಡ್ಡ ಮರಗಳನ್ನ ಮನೆಯಲ್ಲಿ ತಂದು ಇಟ್ಕೊಳಕ್ಕಾಗಲ್ಲ. ಹಾಗಾಗಿ ಚಿಕ್ಕ ಚಿಕ್ಕ ಮರಗಳ, ಇದು ಚೈನೀಸ್ ಮತ್ತು ಜಪಾನ್ ಆ ಕಡೆ ಎಲ್ಲ ಇದು ತುಂಬ. <laughs> ನೋಡಿ ಇಲ್ಲಿ ಇವರು ಕ್ಲೀನಿಂಗ್ ಇಲ್ಲಿ ತುಂಬ ನೀಟಾಗಿ, ಭಾಳ ನೀಟಾಗಿ ಮೇಂಟೈನ್ ಮಾಡ್ತಾರೆ ಇವರು ಸ್ಟಾಫು. ಯಾವಾಗಲೂ ಬಂದು ಬಂದು ಅವಾಗ ಅವಾಗ ಕ್ಲೀನ್ ಮಾಡಿ ಭಾಳ ನೀಟಾಗಿ ಇಟ್ಕೋತಾರೆ ಬೋನ್ಸಾಯಿ ಗಾರ್ಡನ್ನ. ನಾನು ಬೋನ್ಸಾಯಿ ಬಗ್ಗೆ ಹೇಳ್ತಿದ್ದೆ ಅಲ್ವಾ, ದೊಡ್ಡ ಮರಗಳನ್ನ ಮನೆ ಒಳಗಡೆ ಎಲ್ಲ ಇದು ನಾವು ಗಾರ್ಡನಿಂಗ್ ಪರ್ಪಸ್ಸಿಗೆ ಇಟ್ಕೊಳ್ಳಿಕ್ಕಾಗಲ್ಲ, ಮತ್ತು ಪ್ರಿಸರ್ವ್ ಮಾಡಿ ಇಡಲಿಕ್ಕೆ ಮನೆಯಲ್ಲಿ ಈ ಥರ ಒಂದು ದೊಡ್ಡ ಮರನ ಬೇರಿನ ಬುಡನಲ್ಲಿ ಅದೊಂದು ವಿಧಾನ ಇದೆ, ನಾನು ಆಗಲೇ ತೋರಿಸಿದ್ನಲ್ಲ, ಟ್ರೈನಿಂಗ್ ಕೊಡ್ತಾರೆ ಅದ್ರ ಬಗ್ಗೆ. ಆ ಟ್ರೈನಿಂಗ್ ಕೊಟ್ಟು ಅದನ್ನು ಕಟ್ ಮಾಡಿ ಅದನ್ನು ಪ್ರಿಸರ್ವ್ ಮಾಡಿ ಇಡ್ತಾರೆ. ಅದು ಒಂಥರ ಬೆಳೆಯುತ್ತೆ, ಚಿಕ್ಕ ಚಿಕ್ಕದು ಗಿಡಗಳೇ ಹಣ್ಣು ಬಿಡ್ತಾ ಇರುತ್ತೆ. ಅಷ್ಟೊಂದು ಟೆಕ್ನಾಲಜಿ ಇಂಪ್ರೂವ್ ಆಗಿದೆ. ಬನ್ನಿ ನೋಡೋಣ ಮುಂದೆ. ನಾನು ಆಗಲೇ ಹೇಳ್ದಂಗೆ ಫ್ಲೋಟಿಂಗ್ ಕಲ್ಲು ಅಂತ ಹೇಳಿದ್ನಲ್ಲ, ಅದನ್ನು ತೋರಿಸ್ತೀನಿ. ಇಲ್ಲಿ ಫ್ಲೋಟಿಂಗ್ ಕಲ್ಲಿದೆ. ನನ್ನ ಮಗ ಅಂತೂ ಫುಲ್ ಖುಷಿಯಾಗ್ಬಿಟ್ಟಿದ್ದಾನೆ ಇವಾಗಿದ್ದು. ಕಮ್ ಬೇಬಿ, ಬೇಬಿ ಕಮ್, ಬಾರೋ ಮೌರ್ಯ. ಸಿನಿಮಾ ಇಲ್ಲಿ ಈ ಕಡೆ ಹೋಗೋದು ನೋಡಿ. ಇಲ್ಲಿ ರಾಮಶಿಲಾ, ಇಲ್ಲಿ ತೇಲಕಲ್ಲು. ಹರೇ ರಾಮ ಹರೇ ರಾಮ ಹರೇ ಕೃಷ್ಣ ಹರೇ ಕೃಷ್ಣ. ರಾಮಶಿಲಾ ಅಂತ ಹೇಳಿ ತೇಲಕಲ್ಲು ಇದು. ಇದನ್ನು ಫಸ್ಟ್ ಎಲ್ಲ ಮುಟ್ಲಿಕ್ಕೆ ಅವಕಾಶ ಇತ್ತು, ಇವಾಗ ಮುಟ್ಟದೇ ಇರೋ ಥರ ಮಾಡಿದ್ದಾರೆ. ನೋಡಿ ಇಲ್ಲಿ ಕಲ್ಲು ತೇಲ್ತಾ ಇದೆ. ಶ್ರೀರಾಮ ನಿಜವಾಗ್ಲೂ ಸೇತುವೆ ಕಟ್ಟಿದ್ನ, ಕಲ್ಲು ತೇಲ್ತಿತ್ತ, ವಿಜ್ಞಾನಕ್ಕೆ ಸವಾಲು ಒಡ್ಡಿರುವಂಥ ಕ್ವಶನ್ಗಳು ಕೆಲವರು ಇರುತ್ತಲ್ಲ, ಅದಕ್ಕೆ ಉತ್ತರವಾಗಿ ಈ ಕಲ್ಲು ಅಂದರೆ ಇದು ಸಾಧ್ಯತೆ ಇದೆ, ಈ ಕಲ್ಲು ತೇಲುತ್ತೆ ಅನ್ನೋದನ್ನು ಪ್ರೂವ್ ಮಾಡಿದೆ. ಈ ಕಲ್ಲನ್ನೇ ಬಳಸ್ಕೊಂಡು ಶ್ರೀರಾಮ ಸೇತುವೆ ನಿರ್ಮಾಣ ಮಾಡಿದ್ದು. ಮೇಲ್ಗಡೆ ಜನ ಇದ್ದಾರೆ ನೋಡಿ, ಎಲ್ಲ ಶುಕವನ ರಿಪೇರಿ ಕೆಲಸ ಮಾಡ್ತಾ ಇದ್ದಾರೆ ಶುಕವನದ್ದು. ಹಾಗಾಗಿ ಶುಕವನ ಕ್ಲೋಸ್ ಮಾಡಿದ್ದಾರೆ. ಇನ್ನೊಂದ್ಸಲ ಶುಕವನ ನಾನು ನಿಮಗೆ ತೋರಿಸ್ತೀನಿ. ನೆಕ್ಸ್ಟ್ ಟೈಮ್ ಬಂದಾಗ ಶುಕವನನ ನೀಟಾಗಿ ಎಕ್ಸ್ಪ್ಲೋರ್ ಮಾಡ್ತೀನಿ. ಇವಾಗ ಬೋನ್ಸಾಯ್ ಗಾರ್ಡನ್ನ ನೋಡಿಕೊಂಡು ಮ್ಯೂಸಿಯಂ ನೋಡ್ಕೊಂಡು ಹೋಗೋಣ. ಒನ್ ಡೇ ಬಂದರೆ ಭಾಳ ಅದ್ಭುತವಾದ ಜಾಗ ಕಣ್ರಿ. ಫ್ಯಾಮಿಲಿ ಜೊತೆ ಸ್ಪೆಂಡ್ ಮಾಡೋಕ್ಕಂತೂ ಕ್ವಾಲಿಟಿ ಟೈಮ್ ಸ್ಪೆಂಡ್ ಮಾಡ್ಬೋದು. ನೋಡಿ ನನ್ನ ಮಗನ, ಬೂಬು, ಹೇ ಬೂಬು ನಡಿ ಓಡು, ಡುಮ್ ಡುಮ್ ಟಕ ಅಂತೆ ಅವನಿಗೆ. ಅದು ಸೌಂಡ್ ಕೇಳಿಸ್ತಾ ಇದೆಯಲ್ಲ ಬ್ಯಾಕ್ಗ್ರೌಂಡಲ್ಲಿ ಟಕ್ ಟಕ್ ಅಂತ, ಅದನ್ನು ಡುಮ್ ಡುಮ್ ಟಕ ಡುಮ್ ಡುಮ್ ಟಕ ಅಂತಿದ್ದಾನೆ. ನೋಡಿ ಇದು ಈ ಕಲ್ಲು, ನೈಸ್ ಕಲ್ಲು ಇರುತ್ತಲ್ಲ ಮರಳೊಳಗೆ, ಅದನ್ನೆಲ್ಲ ತಗೊಂಬಂದು ಇಲ್ಲಿ ಡೆಕೋರೇಟ್ ಮಾಡ್ತಾರೆ ಹಿಂಗೆ ಮರದ ಬುಡಕ್ಕೆ ಹಾಕಿ. ನಾವು ಕೂಡ ಮನೆಯಲ್ಲಿ ಈ ಥರದ ಕಲ್ಲುಗಳನ್ನ ಮರಳಲ್ಲಿ ಎತ್ಕೊಂಡು ಹೋಗಿ ಡೆಕೋರೇಟ್ ಮಾಡ್ಬೋದು. ನೋಡಿ ಇಲ್ಲಿ ಹುಲ್ಲು ಹಾಸಿನ ಮೇಲೆ ನಡಿಬಾರ್ದು ಅಂತ ಹೇಳಿ ಇದೇನಿದೆ ಪಾತು ಇಲ್ಲಿ ಮಾತ್ರ ನಡಿಬೇಕು ಅಂತ. ಬಟ್ ನನ್ನ ಮಗನ ಖುಷಿಯಾಗಿ ಅದ್ರ ಮೇಲೆಲ್ಲ ಓಡಾಡ್ತಿದ್ದಾನೆ. ಕ್ಯಾಶುರಿನಾ ಅಂತ ಹೇಳಿ ಗಿಡದ್ದು ಇದು. ಅದಾಗಲೇ ಹೇಳಿದ್ನಲ್ಲ, ಈ ಬೀಚ್ ಸೈಡ್ ಆಗಿರ್ಬೋದು, ನದಿ, ಮರಗಳು. <laughs> ಅವನು ಮಲ್ಗಿರ ನೋಡು, ಅವರು ಮಲಗಿದ್ರಲ್ಲ, ಅವನು ಮಲಗಿದ್ದ ಅವ್ರು ನೋಡಿದ್ದಾರೆ, ಅದಕ್ಕೆ ನೋಡಿದ್ದನ್ನ ಇವಾಗ ಅವರು ಮುಗ್ದೋಯ್ತಾ ನಿದ್ದೆ ಅಂತ ಕೇಳ್ತಿದ್ದಾರೆ. ಇಲ್ಲಿ ಕ್ಲೀನಿಂಗ್ ಮಾಡೋರೆಲ್ಲ ಅವ್ರೇನಿಗೆ ಒಳಗಡೆ ಬರುವಾಗ ಮಲಗಿದ್ನಲ್ಲ ಇವಾಗ ಎದ್ಬಿಟ್ಟಿದ್ದಾನೆ ಅಂತ. ಶರ್ಟ್ ಕಾಲರ್ ಸರಿ ಮಾಡೋ ಒಂದು ನೋಡಿ. ಇದು ಈ ಕಡೆ ಮ್ಯೂಸಿಯಂ, ಮತ್ತೆ ಹೋಗೋಣ ಮ್ಯೂಸಿಯಂ ಒಳಗೆ. ಫಸ್ಟ್ ಇಲ್ಲಿ ನೋಡ್ಕೊಂಡು ಹೋಗೋಣ. ನನಗೆ ಫಸ್ಟ್ ಎಷ್ಟೊತ್ತಿಗೆ ನೋಡ್ತೀನಿ, ಇದ್ರೊಳಗೆ ಬಂದ್ರೆ ಹೊರಗಡೆ ಹೋಗಕ್ ಮನ್ಸು ಬರಲ್ಲ ಕಣ್ರಿ, ಅಷ್ಟು ಕಾಮಾಗಿರುತ್ತೆ. ಇದು ಟೈಮಿಂಗ್ಸ್ ಎಂತ? ಬೆಳಿಗ್ಗೆ ಟೈಮಿಂಗ್ಸ್ ಎಂತ ಇದು?
9:30 to 12:30.
9:30 to 12:30.
ಹಾ, ಮತ್ತೆ ಇನ್ನು ಮಧ್ಯಾಹ್ನ 3:30 ಅನ್ಸುತ್ತೆ. 3:30 to 5:30.
3:30, 3:30 to 5:30. ನಾವು ಲಾಸ್ಟ್ ಟೈಮ್ ಮಧ್ಯದಲ್ಲಿ ಬಂದು ವಾಪಸ್ ಹೋಗಿದ್ವಿ, ಟೈಮಿಂಗ್ ಸರಿಯಾಗಿ ಗೊತ್ತಿಲ್ಲದೆ.
ಹಾ ಹೌದು, ಅದು ಸಂಡೇ ಬಂದಿದ್ದು ನಾವು. ಸಂಡೇ 12:30 ಕ್ಲೋಸ್ ಆದ್ರೆ ಮತ್ತೆ.
ಸಂಡೇ 12:30 ಕ್ಲೋಸ್ ಆದರೆ ಮಧ್ಯಾಹ್ನ ಮೇಲೆ ಇಲ್ಲ, ಒಂದೇ ಹಾಫ್ ಡೇ ಮಾತ್ರ.
ಹಾ ಹಾ, ವೀಕೆಂಡ್ ಅಲ್ಲಿ ಹೌದು. ವೀಕ್ ಡೇಸ್ ಅಲ್ಲಿ ಮಾತ್ರ 9:30 to 12:30 ಮತ್ತು 3:30 to 5:30.
week ಡೇಸಲ್ಲಿ two sessions ಇರುತ್ತೆ.
ಹೌದು.
ಇದರಲ್ಲಿ ಸಿಂಗಲ್ ಸೆಷನ್ನು, ಸಂಡೇ ಮಾತ್ರ ಸಿಂಗಲ್ ಸೆಷನ್.
ಹಾ, ಸಂಡೇ. ಹೌದು.
ಸಂಡೇ ಬರೋರು ಮಾರ್ನಿಂಗ್, ಅರ್ಲಿ ಮಾರ್ನಿಂಗೇ ಬರಬೇಕು. ನೋಡ್ರಿ ಇಲ್ಲಿ ಹುಣಸೆ ಮರ ಎಷ್ಟು ದೊಡ್ಡ, ಎಷ್ಟು ಚಿಕ್ಕ ಚಿಕ್ಕ ಹುಣಸೆ ಮರ, ನನ್ನಷ್ಟು ಎತ್ತರ ಇದೆ ಹುಣಸೆ ಮರ ಇದು. ನೋಡಿ ಇಲ್ಲಿ ಹುಣಸೆ ಮರ ಇಷ್ಟೇ ಎತ್ತರ. ಹುಣಸೆ ಮರದ ಬುಡಕ್ಕೆ ಕೆಳಗೆ ಬುಡಕ್ಕೆ ಕೂತ್ಕೊಂಡ್ಬಿಡ್ತೀನಿ ಇಲ್ಲಿ. ನೋಡಿ ಇಲ್ಲಿ ಕೂರ್ಬಾರ್ದು ಆಕ್ಚುಲಿ, ಬೈತಾರೆ, ಆದ್ರೆ ನಾನು ನಿಮಗೆ ತೋರ್ಸೋಕ್ಕೋಸ್ಕರ ಕೂತ್ಕೊಂಡು ತೋರಿಸಿದೆ.
ಕೂರಾಗಿಲ್ಲ. ಹೌದು. ಚಿನ್ನಿ ಬಾ ಇವಾಗ.
ನೋಡ್ರಿ ಅಲ್ಲಿ ಬ್ಯಾಕ್ ಗ್ರೌಂಡ್ ಅಲ್ಲಿ ನೋಡ್ರಿ, ಇಲ್ಲೊಂದು ಇದು ರುದ್ರಾಕ್ಷ ಥೀಮಲ್ಲಿ ಮತ್ತೆ ಇದು ಮಾಡಿದ್ದಾರೆ.
ತುಂಬಾ ಚೆನ್ನಾಗಿದೆ.
ಸೂರ್ಯ ಸ್ತಂಭಗಳೇನೋ ಮಾಡಿದ್ದಾರೆ ಆ ಕಡೆ ಕೋನಾರ್ಕ್ದು, ಅದು ಎಷ್ಟೋ ಸ್ತಂಭಗಳಿದೆ ಅಂತ. ನಾನು ಹಿಂಗ್ ಹೋಗಿ ಹಂಗೆ ತೋರಿಸ್ಕೊಡ್ತೀನಿ. ಈ ಕಡೆ ಬನ್ನಿ, ಆ ಕಡೆ ಇನ್ನೂ ತುಂಬಾ ಗಿಡಗಳಿದೆ, ತೋರಿಸ್ತೀನಿ. ಬೇರೆ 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 ಗಿಡಗಳೆಲ್ಲ ಇದೆ. ಇದು ನೋಡಿ, ಬೇರೆ ಬೇರೆ ದೇಶಗಳಿಂದ ಇಂಪೋರ್ಟ್ ಮಾಡ್ಕೊಂಡಿದ್ದಾರೆ. ಇದು ಇಂಡಿಯನ್ ಸಬ್ ಕಾಂಟಿನೆಂಟ್ ಮತ್ತು ಚೈನಾದಿಂದ ತರಿಸಿರುವಂಥದ್ದು ಪ್ಲಾಂಟ್ಗಳು. ಎಲ್ಲೆಲ್ಲಿ ಯಾವ ದೇಶದಲ್ಲಿ ಸಿಗುತ್ತೆ ಇದು ಅಂತೆಲ್ಲ ಹೇಳಿ ಇಲ್ಲಿ ಮಾಡಿದ್ದಾರೆ. ಇದು ಮತ್ತೆ ಚೈನಾ ಮತ್ತೆ ಇಂಡಿಯಾದಲ್ಲಿ ಕಾಣುವಂಥದ್ದು. ಇದು ಕೂಡ ನಾವು ಮಾಮೂಲಿ ಅರಳಿ ಮರ ನೋಡ್ತೀವಲ್ಲ, ಅದು ಅರಳಿ ಮರದಲ್ಲೇ ಡಿಫ್ರೆಂಟ್ ಸ್ಪೀಶೀಸ್, ಅಂದ್ರೆ ಬೇರೆ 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 ಜಾತಿಯ ಮರಗಳು, ಅದರಲ್ಲೇ ತುಂಬಾ ಜಾತಿ ಇರುತ್ತೆ. ಈಗ ಆಲದ ಮರ ಅಂದ್ರೆ ತುಂಬಾ ಜಾತಿ ನೋಡಿ. ಈ ಅರಳಿ ಮರಕ್ಕೂ ಇಲ್ಲೊಂದು ಅರಳಿ ಮರ ಇದೆ, ಇದಕ್ಕೂ ಡಿಫ್ರೆನ್ಸ್ ಇದೆ.
ಅಲ್ಲ, ಅಲ್ಲಿ ಜಾನ್, ಫೆಬ್, ಡಿಸೆಂಬರ್ ಹಿಂಗೆ ಮಂತ್ ಹಾಕಿದಾರಲ್ಲ.
ಡಿಸೆಂಬರ್ 16, 17, 18, ಜಾನ್ವರಿ 1 ಹಿಡಿದು 365 ದಿನಕ್ಕೆ 365 ಗಿಡಗಳಿದೆ ಇಲ್ಲಿ.
ಹಾ ಹಾ.
365 ದಿನಕ್ಕೂ ಕೊಟ್ಟಿದ್ದಾರೆ. ಡಿಸೆಂಬರ್ 8.
ಆಯ್ತು, ಹತ್ತು ಹತ್ತು ಆಯ್ತು. ನೋಡಿ ಇಲ್ಲಿ ನನ್ನ ಮೇಲೆ ಕೂರ್ಬೇಕು. ನೋಡಿ ಇಲ್ಲಿ ಸೆಕ್ಯೂರಿಟಿ ಅಂಕಲ್ನ ಪರ್ಮಿಷನ್ ತಗೊಂಡ್ ಮೇಲೆ ಹತ್ ಕೂತಿದ್ದಾನೆ. ಈಗ ಮೇಲೆ ಹತ್ ಕೂತ್ಕೊಂಡು ನಗಾಡ್ತಿದ್ದಾನೆ.
ಬೇಡ.
ಅಲ್ಲ ನೋಡಲ್ಲಿ ಮಾಮನ ನೋಡು. ಮೌರ್ಯ
ಮಾತಾಡ್ಸು.
ಮೌರ್ಯ ಮೌರ್ಯ ಮೌರ್ಯ
ಕೂತಿದ್ದಾನೆ ಕೈಯೆಲ್ಲ ನೋಡ್ಕೊಂಡು.
ಮೌರ್ಯ ಸರ್, ಅದು ಡಿಸೆಂಬರ್ 18 ನವೆಂಬರ್ 18 ಅಂತ ನಂಬರ್ ಕೊಟ್ಟಿದ್ದೀರಲ್ಲ, ಅದು ಏನದು? ಹೌದಾ? ಓಕೆ. ವಿಶ್ವ ಮ್ಯೂಸಿಯಂಗೆ ಇಲ್ಲೇ ಎಂಟ್ರಿ ಇದೆ ಈ ಕಡೆಯಿಂದ. ಇಲ್ಲಿ ಆ ಬರ್ಡ್ಸ್ದು ಒಳಗಡೆ ಫೋಟೋ ತೆಗಿಲಿಕ್ಕೆ ಲಾಸ್ಟ್ ಎಲ್ಲ ಅವಕಾಶ ಕೊಟ್ಟಿದ್ದನ್ನ ಇವಾಗ ಇಲ್ಲಿ ಮುಂದೆ ತೆಗಿಲಿಕ್ಕೆ ನೋಡಿ, ಇಲ್ಲಿ ಮ್ಯೂಸಿಯಂ ಒಳಗಡೆ ಹೋಗಿದ್ರೆ ಫೋಟೋ ಅಲೋವ್ ಇಲ್ಲ ಅಂತ ಹೇಳ್ತಿದ್ದಾರೆ, ರೆಕಾರ್ಡ್ ಮಾಡೋಂಗಿಲ್ಲ ಅಂತ ಹೇಳಿ ಇಲ್ಲೇ ಸ್ಟಾಪ್ ಮಾಡಿಬಿಡ್ತೇನೆ ನಾನು. ನೀವು ಬಂದರೆ ನೋಡ್ಕೊಂಡು ಹೋಗ್ಬೋದು. ವಿಶ್ವ ಮ್ಯೂಸಿಯಂ ಓಪನ್ ಇರುತ್ತೆ. ನಾನು ಒಳಗಡೆ ಏನೇನು ಇದೆ ಅಂತ ಹೇಳಿ ಒಳಗಡೆ ಹೋಗ್ಬಿಟ್ಟು ಬಂದ್ಬಿಟ್ಟು ತೋರಿಸ್ತೀನಿ ನಿಮಗೆ. ಓಕೆ.
ಭಾಗ 2ರಲ್ಲಿ ನಾವು ಕದ್ದು ಮುಚ್ಚಿ ಸುಸುಕಿ ಮ್ಯೂಸಿಯಂನ ಎಕ್ಸ್ಪ್ಲೋರ್ ಮಾಡಿದ್ವಿ. ದಯವಿಟ್ಟು ಭಾಗವನ್ನು ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡೋ ಮೂಲಕ ನಿಮ್ಮ ಅಭಿಪ್ರಾಯಗಳನ್ನು ತಿಳಿಸಿ, ನಿಮ್ಮ ಸಪೋರ್ಟನ್ನು ಮುಂದುವರಿಸಿ. ಭಾಗ 2ರಲ್ಲಿ ಮುಂದಿನ ವೀಡಿಯೋವನ್ನು ನೋಡಿ ಸಪೋರ್ಟ್ ಮಾಡಿ. ಧನ್ಯವಾದಗಳು.